ಕನ್ನಡ ಹಾಕ್ಬೇಕು ನಾನು ಹೇಳಿದ್ದೇನೆ ವರ್ಷದಿಂದ ವಾರ್ನಿಂಗ್ ಕನ್ನಡ ನೋಡಿ ಎಲ್ಲ ನೋಡ್ರಿ ಇದೆ ಎಲ್ಲ ತೆಲುಗು ಇದೆ ಇಂಗ್ಲಿಷ್ ಇದೆ ಒಂದೋಗ ಅಕ್ಷರ ಕನ್ನಡ ಇಲ್ಲ ಇಲ್ಲಿ ಮೂರ್ ದಿನ ಇರೋ ಫಿಲಮ್ ಇವಾಗ್ಲೇ ಸ್ಟಾರ್ಟ್ ನೋಡಿ ತೋರ್ಸ ಬಾಲ್ಯ ಅಲ್ಲಿ ತೋರ್ಸಲಿ ಬ್ಯಾನರ್ಬೇಕು ஏன் ஆடா திள்க்கோட்டார இல்ல யார் கேட்க மாறா யாரில் தாட்டாரு பிடிஎம் க்ரேத்தாபா பிரகாஷ் நோடல் ஏன்னோ நிதியோட ಇದು ತೋರ್ಸ ಇದು ನೋಡ್ರಿ ಒಂದು ವಾರ ಬಂದು ಮನವಿ ಪತ್ರ ಎಲ್ಲ ಕೊಟ್ಟು ಬಂದಿದ್ದೀವಿ ಅಲ್ಗೂ ಚೇಂಜ್ ಮಾಡಿರೋ ನೋಡಲಿ ನೋಡಿ ಏನೋ ಇದೆಯಾ ನೋಡಲ್ಲಿ ಎಲ್ಲ ನಮ್ಮ ಬಿ ಟಿ ಎಂ ಎಲ್ಲ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ ಇಲ್ಲಿ ಒಂದ್ಸತಿ ಎರಡ್ ಸದ್ಯ ಇಲ್ಲಿ ಪದೇ ಪದೇ ಇದೇ ತರ ಮಾಡ್ತಾ ಇದ್ದಾರೆ ಇಲ್ಲಿ

ਹੰਜਾ ਨਾ ਉਹ ਦੇ ਆ ਗਿਆ ਉਹ ਕੰਨਾਂ ਨਾਲ ਇਹ ਰੋ ਨਾ ਬੈਠੇ ਆਣਾ ਬਿਸਤਰਾ ਨਾ ਆ ਕਾ ਨਹੀਂ ਬਿਚਕ ਤਰ ਲਾ ਨਾ ਬਿਚਕਾ ਇਹ ਲਾ ਤੋਸ ਇਹ ਲਾ ਬੋਸ ਪਾ ਇੱਕ ਨਾ ਇੱਕ ਨਾ ਕਰ ਸਕਦੀ ਲੇਡੀਸ ਲਾ ਤੋਸ ਤੇ ਜਿਹੜਾ ਥੰਗੇ ਜਲਾ ਜਨਾ ਰੋ ਤੋ ਕੰਨ ਨਾਲ ਲਾਸਟਲੀ 54 ਰੋਨ

ಹೆಸರು ಹೇಳಬೇಕ ಅವ್ರ ಪ್ರಕಾಶ್ ಅಂತ ಹೇಳಿ ರಕ್ಷಣೆ ಹೇಳಿ ಅಂತ ಅಧ್ಯಕ್ಷರು ಅನ್ಬೇಕು ಏನಕ್ಕೆ ನಾವ್ ಏನೈತೆ ಅದೇ ಹೇಳಬೇಕು ಹೇಳಕ್ ಆಗ್ತಲ್ಲ